ಲಕ್ಷ್ಮೀ ನಿವಾಸ ಸೀರಿಯಲ್ನಲ್ಲಿ ಅದ್ಭುತವಾಗಿ ಪಾತ್ರ ನಿರ್ವಹಿಸುತ್ತಿರುವ ಹಾಗೂ ಮನೆ ಯಜಮಾನಿಯಾಗಿರುವಂಥ ಲಕ್ಷ್ಮಿ ಇನ್ನಿಲ್ವಾ, ಇದ್ರ ಬಗ್ಗೆ ಸಂಪೂರ್ಣದ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ಸ್ ಹೊಡೆದುಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, ಲಕ್ಷ್ಮೀ ನಿವಾಸ ಸೀರಿಯಲ್ನಲ್ಲಿ ಅದ್ಭುತವಾಗಿ ನಟನೆ ಮಾಡ್ತಿರುವಂಥ ಶ್ವೇತಾ ಅಂತಲೂ ಕೂಡ ಹೇಳ್ಬೋದು. ಮೂಲತಃ ಈಗ ತಮಿಳುನಾಡು ಚೆನ್ನೈ ನಿವಾಸವಿದ್ದರೆ ಈಗ ಲಕ್ಷ್ಮೀ ನಿವಾಸ ಸೀರಿಯಲ್ಗೋಸ್ಕರ ಜೀ ಕನ್ನಡದಲ್ಲಿ ಅಭಿನಯಿಸ್ತಿದ್ದಾರೆ. ಈಗ ಸದ್ಯ ಬೆಂಗಳೂರಿನಲ್ಲಿ ಪತಿ ಜೊತೆ ಈಗ ಬಂದು ವಾಸವಿದ್ದಾರೆ ಅಂತಲೇ ಕೂಡ ಹೇಳ್ಬೋದು. ಇವರ ಪತಿ ಈಗ ಹಾಸಿಗೆಯಲ್ಲಿರುವಂಥದ್ದು ನಿಮಗೆಲ್ಲ ಸಾಮಾನ್ಯ ಗೊತ್ತಿರುತ್ತೆ. ಚಿತ್ರದ ಪ್ರೇಮಾಂಜಲಿ, ಗೆಜ್ಜೆನಾದ ಸಿನಿಮಾಗಳಲ್ಲಿ ನಾಯಕಿಯಾಗಿ ಕೂಡ ಗುರುಸ್ಕೊಂಡಂಥ ಅದ್ಭುತವಾದ ನಟಿ ಅಂತಲೇ ಹೇಳ್ಬೋದು. ಹಾಗೆ ಕರ್ಪೂರದ ಗೊಂಬೆಯಲ್ಲಿ ಶ್ರುತಿಯ ತಂಗಿಯಾಗಿ ಅಲ್ಲೂ ಕೂಡ ನಾಯಕಿಯಾಗಿ ಗುರುಸ್ಕೊಂಡಿದ್ದಂಥವ್ರು. ಇಂಥ ಅದ್ಭುತವಾದ ನಟಿ ಈಗ ಲಕ್ಷ್ಮೀ ನಿವಾಸ ಸೀರಿಯಲ್ನಲ್ಲಿ ಈಗ ಅಭಿನಯಿಸ್ತಿದ್ದಾರೆ. ಈಗ ಸದ್ಯ ಅವ್ರು ಇನ್ನಿಲ್ಲ ಅಂತಲೂ ಕೂಡ ಹೇಳ್ಬೋದು. ಏಕೆಂತಂದರೆ ಲಕ್ಷ್ಮೀ ನಿವಾಸ ಸೀರಿಯಲ್ನಲ್ಲಿ ಲಕ್ಷ್ಮೀ ಪಾತ್ರ ನಿರ್ವಹಿಸುತ್ತಿರುವ ಇವರು ಈಗ ಬೇರೆಯೊಬ್ಬರು ಬರಲಿದ್ದಾರೆ ಅಂತಲೇ ಹೇಳಲಾಗ್ತದೆ. ಸದ್ಯ ಇವ್ರಿಗೆ ಮತ್ತೆ ಚೆನ್ನೈಗೆ ವಾಪಸ್ ಆಗಲಿದ್ದಾರೆ ಅಂತಲೂ ಕೂಡ ಹೇಳಲಾಗ್ತದೆ. ಏಕೆಂದರೆ ಸೀರಿಯಲ್ನಲ್ಲಿ ಹೆಚ್ಚಿನ ಸಮಯ ಮಾಡ್ತಿರೋದ್ರಿಂದ ಅವರ ಪತಿ ನೋಡ್ಕೊಳ್ಳೋದಕ್ಕೆ ತುಂಬಾ ಕಷ್ಟ ಆಗ್ತಿದೆ ಅಂತೆ ಅವರು. ಏಕೆಂದರೆ ಅವರು ಬೆಡ್ ರಿಡನ್ ಆಗಿರೋದ್ರಿಂದ ಅವ್ರನ್ನ ನಾವು ತುಂಬಾ ನೋಡ್ಕೋಬೇಕಾಗುತ್ತೆ, ಜೊತೆಲಿ ಇರಬೇಕಾಗುತ್ತೆ. ಇದೇ ಕಾರಣದಿಂದಾಗಿ ಸೀರಿಯಲ್ನಿಂದ ಮತ್ತೆ ಅವರು ಹೊರಬರೋ ಸಾಧ್ಯತೆ ಹೆಚ್ಚಾಗಿದೆ ಅಂತಲೂ ಕೂಡ.